ನಮಸ್ಕಾರ, sadanand bamane ಯೂಟ್ಯೂಬ್ ವಾಹಿನಿಗೆ ಸ್ವಾಗತ ಸ್ವಾಗತ. ಕಬ್ಬು ಬೆಳೆಗಾರ ಸಮಸ್ಯೆ ಇಂದಿಗೂ ಕೂಡ ಬರದೆ ಬಗೆಹರಿದಿಲ್ಲ. ಮುಖ್ಯಮಂತ್ರಿಗಳೇನೋ ಪಿ ಎಮ್ಗೆ ಭೇಟಿಯಾಗಿದ್ದಾರೆ, ನಾಲ್ಕೈದು ಬೇಡಿಕೆಗಳು ಇಟ್ಟಿದ್ದಾರೆ. ಈಗ ಸಕ್ಕರೆ ದರ ನಲವತ್ತೊಂದು ರೂಪಾಯಿ, ಅದನ್ನು ನಲವತ್ತೊಂದು ರೂಪಾಯಿ ಮಾಡಿರಿ, ಈಗ ಮೂವತ್ತೊಂದಿದೆ, ಅದನ್ನು ಹೆಚ್ಚು ಮಾಡಿರಿ. ಎಮ್ ಎಸ್ ಪಿ ಅದಕ್ಕೆ ನಮಗೆ ರಾಜ್ಯಕ್ಕೆ ಅಧಿಕಾರ ಕೊಡ್ರಿ, ಇದು ಕಂಪ್ಲೀಟ್ಲಿ ಎಫ್ ಆರ್ ಪಿ ದರನ ರಾಂಗ್ ಇದೆ ಎಲ್ಲವನ್ನು ಹೇಳಿದ್ದಾರೆ. ಶಾಂತಿಯಿಂದ ಕೇಳ್ಕೊಂಡಂಥ ಪಿ ಎಮ್ ಇನ್ನು ಮುಂದೆ ಏನು ಕ್ರಮ ಕೈಗೊಳ್ತಾರೆ ಕಾದು ನೋಡಬೇಕು. ಬರ ಪರಿಹಾರ ಬಂದಿಲ್ಲ ನಂತರ ಅನೇಕ ಪ್ರಶ್ನೆಗಳನ್ನು ಮುಖ್ಯಮಂತ್ರಿ ಕೇಳಿದ್ದಾರೆ. ನಾವು ಮುಖ್ಯಮಂತ್ರಿ ಕೇಳ್ತೇವೆ, ನೀವೇನು ಮಾಡ್ತಾಯಿದ್ರಿ? ನೀವು ಡಿಜಿಟಲ್ ಯಂತ್ರಗಳನ್ನು ಕೂಡಿಸ್ಬೇಕಾಗಿತ್ತಲ್ಲ. ರಾಜ್ಯದಲ್ಲಿ ಎಂಬತ್ತೊಂದು ಸಕ್ಕರೆ ಫ್ಯಾಕ್ಟ್ರಿಗಳಿವೆ, ಅರವತ್ತೊಂಬತ್ತು ಪ್ರೈವೇಟ್ ಇವೆ, ಹನ್ನೊಂದು ಸಹಕಾರಿ ಇದೆ, ಒಂದು ಸರ್ಕಾರಿ ಸ್ವಾಮ್ಯದಿದೆ. ಇಲ್ಲಿ ಕೇವಲ ಹನ್ನೊಂದು ಅಷ್ಟೇ ಕುಣಿಸಿದ್ದಾರೆ ಎ ಪಿ ಎಮ್ ಸಿ ಯಾರ್ಡ್ಗಳಲ್ಲಿ. ಸರ್ಕಾರದ ನಿಯಮ ಏನಿತ್ತು ಅಂತಾರೆ, ಕಾರ್ಖಾನೆ ಒಳಗಡೆ ಕುಣಿಸ್ಬೇಕು ಅಥವಾ ಗೇಟ್ ಹೊರಗಡೆ ಕುಣಿಸ್ಬೇಕು, ಅಥವಾ ಯಾರಾದರೂ ಜಾಗ ಕೊಟ್ಟರೆ ಅಲ್ಲಿ ಕೂಡಿಸ್ಬೇಕಂತಿದೆ. ಎಷ್ಟು ಮಾಡಿದ್ರಿ ಅಂದರೆ ನಿಮಗೆ ಸಹಕಾರನ ಕೊಡ್ತಾ ಇಲ್ಲ ಅವರು. ಯಾಕಂದರೆ ಡಿಜಿಟಲ್ ಯಂತ್ರಗಳು ಬಂದರೆ ಇವ್ರು ಹೊಡಲಿಕ್ಕೆ ಸಾಧ್ಯ ಇಲ್ಲ. ಇನ್ನು ಒಂದು ಟ್ಯಾಕ್ಟರ್ದಲ್ಲಿ, ಡಬಲ್ ಡೆಕ್ಕರ್ ಟ್ಯಾಕ್ಟರ್ದಲ್ಲಿ ಎರಡು ಟನ್ ಹೊಡ್ಯಾತಾರಂತ. ಒಬ್ಬ ರೈತ ನೀನು ಹೇಳ್ದ ಮೂರು ಟನ್ ಹೊಡಿತಾರಂತ. ಅಂದ್ರೆ ಹತ್ತು ಹದಿನೈದು ಟ್ರಿಪ್ ಆದರೆ ಎಷ್ಟು ಟನ್ ಹೊಡೆದ್ರಿ ನೀವು? ಮೊಲಾಸಿಸ್ದಲ್ಲಿ ಗಳಿಸ್ರಿ, ನಂತರ ಸರಾಯಿ ಬಾಟಲ್ ತಯಾರು ಮಾಡಿ ಅಲ್ಲಿ ಗಳಿಸ್ರಿ, ಇಥಿನಾಲಲ್ಲಿ ಗಳಿಸ್ರಿ, ಎಷ್ಟೆಷ್ಟು ಕೋಟಿ ಕೋಟಿ. ಒಂದು ಟನ್ ಕಬ್ಬಿನಿಂದ ಇವ್ರು ಹದಿನಾಲ್ಕುವರೆ ಸಾವಿರ ಲಾಭ ಆಗ್ತೈತೆ ಅಂತ ಫ್ಯಾಕ್ಟ್ರಿ ಮಾಲೀಕರಿಗೆ ಎಲ್ಲ ಕೊಡಿ. ಇವರೆಲ್ಲ ಮುಚ್ಚಿಟ್ಟಿದ್ದಾರೆ, ಉಪ ಉತ್ಪನ್ನಗಳನ್ನ ಎಲ್ಲ ಮುಚ್ಚಿಟ್ಬಿಟ್ಟಿದ್ದಾರೆ. ಕೇವಲ ರೈತರು ಕೂಡ ಕಬ್ಬು ದರ ಕಬ್ಬು ದರ ಕಬ್ಬು ದರ ಆಯಿತು. ತೂಕದ ಯಂತ್ರಗಳನ್ನು ಯಾಕೆ ಕೊಡಿಸಿಲ್ಲ ಅಂತ ಹೋರಾಟ ಮಾಡಬೇಕಾಗಿತ್ತು. ಪ್ರಥಮ ಹೋರಾಟ ಇದಾಗಬೇಕಾಗಿತ್ತು. ಮೂರು ಸಾವಿರ ಐದುನೂರು ಕೇಳಿ ತಪ್ಪಲ್ಲ, ಪ್ರಥಮ ಇದು ಹೋರಾಟ ಇಡಬೇಕು. ಎರಡನೇ ಹೋರಾಟ ಮೂರು ಸಾವಿರ ಐದುನೂರು ಕೊಡೋದಿತ್ತು. ಚುನಾವ್ ಪೂಜಾರು ತಪ್ಪು ಮಾಡಿಬಿಟ್ರು, ಅದು ಮೂರು ಸಾವಿರ ಮೂರ್ನೂರಕ್ಕೆ ಒಪ್ಕೋಬಾರ್ದಾಗಿತ್ತು. ಇನ್ನೊಂದು ಎರಡು ದಿವಸ ಆಗಿತ್ತಂದ್ರೆ ಮೂರು ಸಾವಿರ ಐದುನೂರು ಕೊಡ್ತಿದ್ರು, ಇವರು ಕೂಡ ತಪ್ಪಿರು. ಮತ್ತು ಏನು ಶಿವಾನಂದ ಪಾಟೀಲ್ ಬಂದು ಅವ್ರು ಲೇಟ್ ಮಾಡಿ ಬಂದರು, ಐದು ಆರನೇ ದಿವ್ಸಕ್ಕೆ ಬಂದರೆ. ನಂತರ ಜಿಲ್ಲಾಧಿಕಾರಿಗಳು ಕೂಡ ಅವ್ರೇನು ಸರ್ಕಾರ ಆದೇಶಿತೆ ಅದನ್ನು ಪಾಲನೆ ಮಾಡಿದರು. ನಂತರ ಇಲ್ಲಿ ಪಾಲಕ ಮಂತ್ರಿನೂ ಹೋಗಲಿಲ್ಲ, ಲಕ್ಷ್ಮೀ ಹೆಬ್ಬಾಳ್ಕರ್ಕ ಹಾಯಲಿಲ್ಲ, ಕೇವಲ ಭಾಷಣ ಮಾಡಿದರು ಹೊರಗಡೆ. ಅಂದ್ರೆ ಸರ್ಕಾರ ಇಂದಿಗೂ ಈ ಸಮಸ್ಯೆ ಬಗೆಹರಿದಿಲ್ಲ. ಯಾವಾಗ ನೀವು ಎಂಬತ್ತೊಂದು ತೂಕದ ಯಂತ್ರವನ್ನು ಕೂಡ್ಸ್ತಾರೆ ಆವಾಗ ಅದು ತೂಕದ ಯಂತ್ರಗಳನ್ನು ಕೂಡ್ಸಂತ ಹೇಳಿದರೆ, ಸ್ಥಳಾವಕಾಶ ಕೊಡಂತ ಹೇಳಿದರೆ, ಆದರೆ ಯಾರು ಮಾಲಕರು ಇನ್ನೂ ಕೂಡ ಸರ್ಕಾರಕ್ಕೆ ಉತ್ತರ ಕೊಟ್ಟಿಲ್ಲ. ಇಪ್ಪತ್ನಾಲ್ಕು ಆರು ಎರಡು ಸಾವಿರ ಇಪ್ಪತ್ನಾಲ್ಕರವರೆಗೆ ಇದು ಆದೇಶ ಆಗಿದೆ. ಮತ್ತು ಕ್ಯಾಬಿನೆಟಲ್ಲಿ ಮಂಜೂರಾತಿಯನ್ನು ಪಡೆದಿದ್ದಾರೆ ಶಿವಾನಂದ ಪಾಟೀಲರು. ಇಂದಿಗೂ ಕೂಡ ಕೊಡಿಸಿಲ್ಲ ಅಂದರೆ ರೈತರಿಗೆ ಇನ್ನಷ್ಟು ದಿವಸ ನೀವು ಮೋಸ ಮಾಡಲಿಕ್ಕೆ ನೀವು ಹೋಗ್ತೀರಿ. ರೈತರ ಗೋರಿ ಮೇಲೆ ಇನ್ನಷ್ಟು ಮಾಲಗಳನ್ನು ಕಟ್ಟಲಿಕ್ಕೆ ನಿಮಗೆ ಬರ್ತದೆ ಅಂತ ನಾವು ಕೇಳ್ತೇವೆ. ಹದಿನೆಂಟು ಎಮ್ ಎಲ್ ಎಗಳಲ್ಲಿ ಕೆಲವು ಯಾರು ಸಕ್ಕರೆ ಫ್ಯಾಕ್ಟ್ರಿ ಇರಲಿಲ್ಲ, ಅವರು ಹೋಗಿ ಭಾಷಣ ಮಾಡಿ ಬಂದರು ಗುರ್ಲಾಪುರಕ್ಕೆ. ದೊಡ್ಡ ದೊಡ್ಡ ಭಾಷಣ ಅವ್ರದ್ದು, ಕಡಾಡ್ ಭಾಷಣ ಏನು, ವಿಶ್ವನಾಥ್ ಪಾಟೀಲ್ ಭಾಷಣ ಏನು.
ಎಲ್ಲರೂ ಯಾರು ಫ್ಯಾಕ್ಟ್ರಿ ಇಲ್ಲ ಅವ್ರು ಭಾಷಣ ಮಾಡಿ ಬಂದರು. ನಂತರ ನಮ್ಮ ಹುಕ್ಕೇರಿ ಗಣೇಶ್ ಹುಕ್ಕೇರಿ ಭಾಷಣ ಮಾಡೋಕೆ ಬರಲಿಲ್ಲ. ಏ ನಾನು ನಾಲ್ಕು ಸಾವಿರದ ಆರುನೂರು ಕೊಡ್ತೇನೆ, ಮುಖ್ಯಮಂತ್ರಿಗಳು ಮಾತಾಡ್ತೇನಂತ. ಎಂದು ಒಂದು ವಿಧಾನಸಭೆಯಲ್ಲಿ ಎಂದೂ ಮಾತಾಡಲಿಲ್ಲ ಈ ಮನುಷ್ಯ. ಪಿ ರಾಜೀವ್ ಬಂದರು, ಅವರು ಸಕ್ಕರೆ ಕಾರ್ಖಾನೆ ಇಲ್ಲ, ಅವರು ದೊಡ್ಡ ಗ್ಯಾಂಗ್ ತೆಗೆದುಕೊಂಡು ಬಂದರು. ಬಿ ಜೆ ಪಿ ಪರವಾಗಿರುವಂಥ ಒಂದು ವಾತಾವರಣ ನಿರ್ಮಾಣ ಮಾಡಿದ್ರು, ತಮಗೆಲ್ಲ ಗೊತ್ತಿದೆ. ಈಗ ಯಾಕೆ ಹೇಳತ್ತೀವಿ ಅಂದರೆ ಮುಖ್ಯಮಂತ್ರಿಗಳಿಗೆ, ನೀವು ಹಠ ಹಿಡಿದು ಅಲ್ಲಿ ಪಿ ಎಮ್ದಿಂದ ವಸೂಲಿ ಮಾಡ್ಕೊಂಡು ಬರಬೇಕು, ಇಲ್ಲದ ಸಾಧ್ಯನೇ ಇಲ್ಲ. ಕಬ್ಬು ಬೆಳೆಗಾರರಿಗೆ ಕೇಂದ್ರ ಕಡೆ ನೀವು ಬಟ್ ಮಾಡಿ ತೋರ್ಸೋಕೆ ಬಂದು ನಿಮ್ಮ ಕಡೆದಲ್ಲ ತೂಕದ ಯಂತ್ರ ನೀವು ಕೂಡ್ಸೋರ್ಲ ಅಲ್ಲಿ. ನಂತರ ಇಳುವರಿ ಬಗ್ಗೆ ನೀವು ಮಾತಾಡಿರಿ, ಎಂಟು ಪಾಯಿಂಟ್ ಐದು ಇತ್ತು, ಒಂಬತ್ತು ಪಾಯಿಂಟ್ ಐದಾಯ್ತು, ಹತ್ತು ಪಾಯಿಂಟ್ ಇಪ್ಪತ್ತೈದು ಆಯ್ತು, ಈಗ ಹನ್ನೊಂದು ಪಾಯಿಂಟ್ ಏನೋ ಹೇಳತ್ತೀರಿ ಸಿದ್ದರಾಮಯ್ಯ ಅವರೇ. ಮೊನ್ನೆ ಸ್ಟ್ರೈಕ್ ಆಯ್ತಲ್ಲ, ಇಪ್ಪತ್ತು ಟ್ಯಾಕ್ಟರ್ ಸುಟ್ರಲ್ಲ, ಅವಾಗ ಏನಾಯ್ತು ನಿಮ್ದು ಇಳುವರಿ? ಏ ಇಳುವರಿ ನಾವು ಹಿಡಂಗಿಲ್ಲ, ಎಲ್ಲರಿಗೆ ಮೂರು ಸಾವಿರ ಮೂರುನೂರು ಕೊಡಂತ ಡಿಕ್ಲೇರ್ ಮಾಡಿದ್ರಲ್ಲ ಆ ಭಾಗಕ್ಕೆ. ಇಲ್ಲಿ ಯಾಕೆ ನೀವು ಮಾಡಲಿಲ್ಲ? ಬೆಳಗಾವಿ ಜಿಲ್ಲೆಯಲ್ಲಿ ಹೆಚ್ಚು ಸಕ್ಕರೆ ಫ್ಯಾಕ್ಟ್ರಿ ಇಲ್ಲಿ, ಉತ್ತರ ಪ್ರದೇಶ ಫಸ್ಟ್ ಇದೆ, ಸೆಕೆಂಡ್ ಮಹಾರಾಷ್ಟ್ರ ಇದೆ, ನಂತರ ನಮ್ಮದು ಮೂರನೇ ನಂಬರ್ ಇದೆ. ಅದರ ಮಹಾರಾಷ್ಟ್ರದಲ್ಲಿ ಬೆಲೆ ಕೊಡತ್ತಾರಲ್ಲ ನಾಲ್ಕೈದು ಸಕ್ಕರೆ ಫ್ಯಾಕ್ಟ್ರಿಗಳು ಮೂರು ಸಾವಿರ ನಾಲ್ಕುನೂರ ಹದಿನಾಲ್ಕು ಕೊಡತ್ತಾರೆ, ಮೂರು ಸಾವಿರ ಆರುನೂರ ಹದಿನಾಲ್ಕು ಕೊಟ್ಟಾರ್ತಾರೆ, ಮೂರು ಸಾವಿರ ಐದುನೂರು ಕೊಟ್ಟಾರ್ತಾರೆ. ನಿಮ್ಗೆ ಯಾಕೆ ಕೊಡೋಕೆ ಬರೋಂಗಿಲ್ಲ? ಇಲ್ಲೂ ಕೂಡ ಇಳುವರಿ ಬಗ್ಗೆ ನೀವು ತಕರಾರು ಎತ್ತಬೇಕಾಯ್ತು. ರೈತ ಮುಖಂಡರು ದೊಡ್ಡ ತಪ್ಪನ್ನು ಮಾಡಿದ್ದಾರೆ ಅವರು. ಯಾಕಂದ್ರೆ ಸಾರ್ವಜನಿಕ ತೊಂದರೆ ಆಗಬಾರ್ದು ಅನ್ನೋ ದೃಷ್ಟಿಯಿಂದ ಹಿಂದಕ್ಕೆ ಪಡೆದಿದ್ದಾರೆ, ಅದು ಕರೆಕ್ಟ್ ಅದು. ಆದರೆ ಸರ್ಕಾರಿಯವ್ರ ಬಗ್ಗೆ ಮೊಸಳೆ ಕಣ್ಣೀರು ತೋರಿಸ್ತಾ ಇದೆ. ಇನ್ನು ಡಿಸೆಂಬರ್ ಎಂಟರ ಅಧಿವೇಶನದಲ್ಲಿ ಇದೇ ಸಮಸ್ಯೆ ತಲೆನೋವು ಆಗ್ತೈತೆ ಸರ್ಕಾರಕ್ಕೆ. ಅದಕ್ಕೆ ಈ ಬೇಗನೆ ಡಿಜಿಟಲ್ ಯಂತ್ರ ಕೂಡ್ಸಂದ್ರೆ ಮತ್ತೆ ಸಮಾಧಾನ ಆಗ್ತೈತೆ ಅದು. ಆಯ್ತಪ್ಪ, ನಮ್ಮ ಬೇಡಿಕೆ ಎರಡನೇದು ಈಡೇರ್ತು, ಇನ್ನೂ ಆರು ಬೇಡಿಕೆ ಅದಾವ, ಸಣ್ಣ ಸಣ್ಣ ಬೇಡಿಕೆ ಅದಾವ. ಮೊದಲನೇ ಬೇಡಿಕೆ ಅನ್ನಕ್ಕೆ ಆಯಿತು, ಒಪ್ಕೊಂಡಾರೆ, ಕಬ್ಬು ಸಾಗಾಣಿಕೆ ಕೂಡ ನಡೆದೆ. ಆದ್ರೆ ಇತರ ಉತ್ಪನ್ನಗಳನ್ನು ಎಷ್ಟು ಹಂಚವ್ರು ನೀವು? ಇತರ ಉತ್ಪನ್ನಗಳನ್ನು ನೀವು ಹಂಚಿದರೆ ನಾಲ್ಕು ಸಾವಿರದ ಐದುನೂರಲ್ಲ ಐದು ಸಾವಿರವರೆಗೆ ಪ್ರತಿ ಟನ್ ಕೊಡ್ಲಿಕ್ಕೆ ಬರ್ತದೆ. ಇದು ಬೇಡಿಕೆ ಅಡವ್ರಿನ. ಇಥನಾಲ್ ಎಷ್ಟು ಇದು ಮಾಡಿದ್ರಿ? ಮುಖ್ಯಮಂತ್ರಿ ಕೇಳಿದ್ದಾರೆ, ಮೂವತ್ತೊಂದು ಪರ್ಸೆಂಟ್ ಇಥನಾಲ್ ನಮ್ಮ ರಾಜ್ಯಕ್ಕೆ ಕೊಡ್ತಾರೆ, ಎಪ್ಪತ್ತೊಂದು ಪರ್ಸೆಂಟ್ ಗುಜರಾತಿಗೆ ಯಾಕೆ? ಅಲ್ಲಿ ಕೇವಲ ಹನ್ನೊಂದು ಸಕ್ಕರೆ ಫ್ಯಾಕ್ಟ್ರಿ ಅದಾವ, ನಮ್ಮಲ್ಲಿ ಎಂಬತ್ತೊಂದು ಇದಾವೆ. ಅಲ್ಲಿಯೂ ತಾರತಮ್ಯ ನೀತಿಯನ್ನು ಅನುಸರಿಸ್ತಾರೆ. ಕೇಂದ್ರದಲ್ಲಿ ಸರಿ ಇಲ್ಲ. ಬಿ ಜೆ ಪಿ ನಾಯಕರು ಇದನ್ನು ಎತ್ತಬೇಕು, ಲೋಕಸಭೆಯಲ್ಲಿ ರಾಜ್ಯಸಭೆಯಲ್ಲಿ ಮಾತಾಡಬೇಕು. ಈಗ ಡಿಸೆಂಬರ್ ಒಂದರಿಂದ ಹತ್ತೊಂಬತ್ತರವರೆಗೆ ಚಳಿಗಾಲ ಅಧಿವೇಶನ ಇದೆ ಲೋಕಸಭೆಯಲ್ಲಿ ರಾಜ್ಯಸಭೆಯಲ್ಲಿ. ಈ ಧ್ವನಿಯನ್ನು ಎತ್ತವ್ರು ಯಾರು? ನೀವು ಎಂ ಪಿಗಳು ನೀವು ಎತ್ತಬೇಕು, ಮತ್ತು ಕಾಂಗ್ರೆಸ್ ಎಂ ಪಿಗಳು ನೀವು ಇದಾರಲ್ಲ, ನೀವು ಎತ್ತಬೇಕಾಗ್ತದೆ. ಇಲ್ಲಿವರೆಗೆ ಎಚ್ ಡಿ ಕುಮಾರಸ್ವಾಮಿಯವರು ಒಂದೂ ಒಂದು ಮಾತಾಡಿಲ್ಲ. ನಂತರ ದೇವೇಗೌಡರು ರೈತನ ಮಗ, ಮಣ್ಣಿನ ಮಗ, ನೀವು ಮಾತಾಡಬೇಕಾಗ್ತದೆ.
ಈಗ ಸಿದ್ದರಾಮಯ್ಯವರಿಗಿಂತ ಮೊದಲು ನೀವು ಅಲ್ಲಿ ಭೇಟಿ ಆಗ್ಬೇಕಾಯ್ತು ಪ್ರಧಾನಮಂತ್ರಿಗೆ. ಇಲ್ಲಿ ಬಗ್ಗೆ ನಿಮಗೆಲ್ಲ ಗೊತ್ತಿತ್ತು, ಯಾಕಂದ್ರೆ ನೀವು ಭೇಟಿ ಆಗಲಿಲ್ಲ. ಯಾಕಾಗಲಿಲ್ಲ ಅಂತಂದರೆ ಜೆ ಡಿ ಎಸ್ ಮತ್ತು ಬಿ ಜೆ ಪಿ ಹೊಂದಾಣಿಕೆ ಇದೆ, ಇಲ್ಲಿ ಕೂಡ ಹೊಂದಾಣಿಕೆ ರಾಜಕಾರಣ ಇದೆ. ಸರ್ಕಾರ ಮತ್ತು ಖಾಸಗಿ ಸಕ್ಕರೆ ಕಾರ್ಖಾನೆ ಮಾಲೀಕರ ಜೊತೆ ಹೊಂದಾಣಿಕೆ ಇದೆ. ಸರ್ಕಾರಿ ಸಕ್ಕರೆಗಳನ್ನ ಕಾರ್ಖಾನೆಯನ್ನೆಲ್ಲ ಲಾಸ್ ಮಾಡಿಬಿಟ್ರು. ಘಟಪ್ರಭಾ ಸಕ್ಕರೆ ಕಾರ್ಖಾನೆ ಲಾಸ್ ಮಾಡಿದ್ರು. ಅಲ್ಲಿ ಮೂವತ್ತ್ಮೂರು ಕೋಟಿ ತುಂಬಬೇಕಾಗಿದೆ ಡಿ ಸಿ ಬ್ಯಾಂಕ, ಅದು ತುಂಬ್ತಾರೋ ಬಿಡ್ತಾರೋ ಗೊತ್ತಿಲ್ಲ. ಆರುನೂರು ಕೋಟಿ ಹೀರಾ ಸಕ್ಕರೆ ಕಾರ್ಖಾನೆ ಅಲ್ಲಿ ಲಾಸ್ ಮಾಡಿರಿ. ಅಪ್ಪನಗೌಡರು ಎಂಥ ಒಂದು ಫ್ಯಾಕ್ಟ್ರಿ ಕಟ್ಟಿದ್ರು ದೊಡ್ಡ ಪ್ರಮಾಣದಲ್ಲಿ, ಅದನ್ನು ಹಾಳು ಮಾಡಿಬಿಟ್ರಿ. ಎಂ ಬಿ ಪಾಟೀಲ್ ಇದಕ್ಕೆ ಕಾರಣ, ಯಾಕಂದ್ರೆ ಭ್ರಷ್ಟರ ಜೊತೆ ಇವರು ಶಾಮೀಲಾಗಿಬಿಟ್ರು. ಒಟ್ಟಾರೆ ಈ ಫ್ಯಾಕ್ಟ್ರಿ ಮಾಲೀಕರಿಗೆ ನಾವೇನು ಕೇಳೋದಂದರೆ, ನೀವು ಡಿಜಿಟಲ್ ಯಂತ್ರಗಳನ್ನು ಕೂಡಿಸ್ಬೇಕು, ಬೇಗನೆ, ಆದಷ್ಟು ಬೇಗನೆ ಕೂಡಿಸ್ಬೇಕು. ಈ ಒಂದು ರೈತ ಪರ ಹೋರಾಟಕ್ಕೆ ನಮ್ಮ ಸಂಪೂರ್ಣ ಬೆಂಬಲ ಇತ್ತು. ಮೂವತ್ತರಿಂದ ನಲವತ್ತು ವಿಡಿಯೋಗಳನ್ನು ನಾವು ಇದೇ ರೀತಿ ಮಾಡಿದ್ದೇವೆ. ಒಟ್ಟಾರೆ ರೈತರಿಗೆ ಅನ್ಯಾಯ ಆಗಿದೆ, ಇದನ್ನು ಬೇಗನೆ ಸರಿಪಡಿಸದೆ ಹೋದರೆ ಸರ್ಕಾರ ಬೀಳುವಂಥ ಸಾಧ್ಯತೆ ಕೂಡ ಹೆಚ್ಚಿದೆ. ಯಾಕಂದ್ರೆ ಮುಂದಿನ ಸಲ ನೀವು ಆರಿಸಿ ಬರೋದನ್ನೇ ಇಲ್ಲ. ಈ ಸಲ ಏನೋ ಏನೋ ಪಾರಾಗಿಬಿಟ್ರಿ, ಮುಂದಿನ ಸಲ ಕಬ್ಬು ಬೆಳೆಗಾರ ಈ ಸರ್ಕಾರವನ್ನು ಬೀಳಿಸ್ತಾರೆ. ನಾಳೆ ಮತ್ತೊಂದು ತಮ್ಮನ್ನು ಭೇಟಿ ಆಗ್ತೇವೆ. ಅಲ್ಲಿವರೆಗೆ ಎಲ್ ಶುಭಾಗಲಿ, ನಮಸ್ಕಾರ.